ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ. ಬೆಳಗ್ಗೆ ಬೆಳಗ್ಗೆನೆ ನಾವು ಎಲ್ಲಿ ಹೊರಟಿದ್ದೀವಪ್ಪ ಅಂತ ಅಂದರೆ, ನಮ್ಮ ಸಾಗರದ ಸುಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಈ ಒಂದು ಕ್ಷೇತ್ರ ಕೂಡ ಹೆಸರುವಾಸಿಯಾಗಿದೆ. ಹಾಗೆ ಸಾವಿರಾರು ಜನ ಈ ಒಂದು ಕ್ಷೇತ್ರಕ್ಕೆ ಬಂದು ತಮ್ಮ ಬಯಕೆ ಇಚ್ಛೆಯನ್ನು ದೇವಿಯೊಂದಿಗೆ ಹೇಳಿಕೊಂಡು ಹರಕೆಯನ್ನು ಮಾಡಿಕೊಂಡು ಆ ಒಂದು ಇಚ್ಛೆಗಳು ಈಡೇರಿದ ಮೇಲೆ ವಾಪಸ್ ಬಂದು ಹರಕೆಯನ್ನು ತೀರಿಸಿ ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲದೆ ಈ ದೇವಿಗೆ ಬಳೆ ಅಂದರೆ ತುಂಬಾ ಇಷ್ಟ. ಹೌದು, ನಾನು ಬಳೆ ಅಂತ ಹೇಳ್ತಿದ್ದಂಗೆ ನಿಮ್ಮೆಲ್ರಿಗೂ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಾವು ಹೋಗ್ತಾ ಇರುವಂಥದ್ದು ವಡನಬೈಲು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ. ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ನಾವು ಜೋಗ ರೋಡ್ ಮೂಲಕ ಹೋಗಬೇಕಾಗತ್ತೆ. ನಾವು ಹೊರಟಿದ್ದು ವೀಕೆಂಡ್, ಅದರಲ್ಲೂ ಶನಿವಾರ ಆಗಿದ್ದರಿಂದ ತುಂಬಾ ರಶ್ ಇತ್ತು. ರೋಡ್ ಜೋಗ ಹತ್ರ ಅಂತೂ ಬ್ಲಾಕ್ ಆಗಿತ್ತು ಅಂತ ಹೇಳ್ಬೋದು. ಒಂದೊಂದು ವೆಹಿಕಲ್ ಮೂವ್ ಆಗೋದಕ್ಕೂ 5ರಿಂದ 10 ನಿಮಿಷ ಟೈಮ್ ತಗೊಳ್ತಾ ಇತ್ತು. ಸೊ ನಾವು ಬೆಳಗ್ಗೆನೇ ಹೊರಟಿದ್ರಿಂದ ತುಂಬಾ ಕೂಲಾಗಿತ್ತು. ಮಳೆಗಾಲದಲ್ಲಿ ನಾವು ಹೋಗ್ತಾ ಇರೋದ್ರಿಂದ ನೇಚರ್ ಹಚ್ಚ ಹಸಿರಾಗಿತ್ತು. ಎಲ್ಲಿ ನೋಡಿದ್ರೂ ಹಸಿರಾಗಿ ಕಾಣಿಸ್ತಾ ಇತ್ತು. ರಿಫ್ರೆಶಿಂಗ್ ಆಗಿತ್ತು. ಒಂದು ಒಳ್ಳೆ ವನಸಿರಿಯ ಮಧ್ಯದಲ್ಲಿ ನಾವು ಹೋಗ್ತಾ ಇದ್ದೀವೇನೋ ಅನ್ನೋ ರೀತಿ ಫೀಲ್ ಆಗ್ತಾ ಇತ್ತು. ನಾವು ಹೊರಡಬೇಕಾದ್ರೆ ಮಳೆನೇ ಇರಲಿಲ್ಲ. ಆದರೆ ಜೋಗನ ನಾವು ಕ್ರಾಸ್ ಮಾಡಿಕೊಂಡು ಬರ್ತಿದ್ದ ಹಾಗೇ ಜೋರಾಗಿ ಮಳೆ ಬರಲಿಕ್ಕೆ ಶುರುವಾಯಿತು. ಎಷ್ಟು ಜೋರಾಗಿ ಅಂತ ಅಂದರೆ ರೋಡು ಕೂಡ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಮಳೆ ಬರಲಿಕ್ಕೆ ಶುರುವಾಗ್ತಾ ಇತ್ತು. ಯಾರೇ ಕೂಡ ಈ ಒಂದು ಪದ್ಮಾವತಿ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದಾಗ ನಮಗೆ ಒಂದು ಚೆಕ್ ಪೋಸ್ಟ್ ಸಿಗತ್ತೆ. ಆ ಚೆಕ್ ಪೋಸ್ಟಲ್ಲಿ ಯಾರ್ಯಾರು ಬಂದಿದ್ದೀವಿ, ಎಷ್ಟು ಜನ ಹೋಗ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಡೀಟೇಲ್ಸನ್ನು ತಗೊಂಡು ನಮ್ಮನ್ನು ಒಳಗೆ ಬಿಡ್ತಾರೆ. ಜೋಗದಿಂದ ಚೆಕ್ ಪೋಸ್ಟ್ ತನಕ ರೋಡ್ ಒಂದು ರೇಂಜಿಗೆ ಚೆನ್ನಾಗೇ ಇತ್ತು. ಈ ಚೆಕ್ ಪೋಸ್ಟಿಂದ ಮುಂದೆ ಅಂತೂ ರೋಡ್ ಒಂದು ಚೂರು ಚೆನ್ನಾಗಿಲ್ಲ. ಎಲ್ಲಿ ನೋಡಿದ್ರೂ ಬರೀ ಹಳ್ಳ ಕೊಳ್ಳಗಳಿದೆ. ಕೆಲವೊಂದು ಕಡೆ ಅಂತೂ ರೋಡ್ ಕಿತ್ಕೊಂಡೇ ಬಂದ್ಬಿಟ್ಟಿದೆ, ಕಲ್ಲು ಜಲ್ಲಿ ರಾಶಿಗಳೇ ತುಂಬ್ಕೊಂಡ್ಬಿಟ್ಟಿತ್ತು. ಮಳೆಗಾಲ ಆಗಿದ್ರಿಂದ ಈ ಮಳೆ ನೀರೆಲ್ಲ ಹಳ್ಳದಲ್ಲಿ ತುಂಬಿಕೊಂಡಿರೋದ್ರಿಂದ ನಮಗೆ ರೋಡಲ್ಲಿ ಹೇಗೆ ಹೋಗಬೇಕು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಏನೋ ಒಂದು ಅಂದಾಜು ಮೇಲೆ ಮುಂದೆ ಒಂದು ವೆಹಿಕಲ್ ಹೋಗುತ್ತೆ ಅಲ್ವಾ, ಅದನ್ನು ನೋಡ್ಕೊಂಡು ಓಕೆ ನಾವು ಈ ರೀತಿಯೇ ಹೋದರೆ ಇಲ್ಲಿ ಹಳ್ಳ ಇದೆ, ಇಲ್ಲಿ ತಗ್ಗಿದೆ ಅಂತೆಲ್ಲ ನಾವು ಒಂದು ಅಂದಾಜು ಮೇಲೆ ಗಾಡಿನ ಓಡಿಸ್ಕೊಂಡು ಹೋಗಬೇಕಾಗಿತ್ತು. ಈ ಒಂದು ವಿಡಿಯೋ ಮೂಲಕ ನಮ್ಮ ಒಂದು ಮನವಿ, ಈ ಯಾರು ರಸ್ತೆ ಅಭಿವೃದ್ಧಿ ಮಾಡೋರು ಇರ್ತಾರೆ ಅಥವಾ ಟೂರಿಸಮ್ ಡಿಪಾರ್ಟ್ಮೆಂಟ್ ಅವ್ರು ಏನಿದ್ದಾರೆ, ನಮ್ಮ ಮನವಿ ಏನು ಅಂತ ಅಂದರೆ, ಸಾವಿರಾರು ಜನ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ ಅಂತ ಅಂದಾಗ ನಾವು ರೋಡನ್ನು ಫಸ್ಟು ರೆಡಿ ಮಾಡಿಸ್ಕೊಳ್ಬೇಕಾಗತ್ತೆ. ನೀವೇ ನೋಡಿ ಈ ವಿಡಿಯೋನ, ಇಷ್ಟು ಕೆಟ್ಟು ಹೋಗಿದೆ ರೋಡು. ಆದಷ್ಟು ಬೇಗ ಈ ಒಂದು ರೋಡನ್ನು ಸರಿ ಮಾಡಿಸ್ಕೊಡಿ. ನಾನು 2 ವರ್ಷದ ಹಿಂದೆ ಈ ದೇವಸ್ಥಾನಕ್ಕೆ ಬಂದಿದ್ದೆ. ಆವಾಗ ಹೇಗೆ ರೋಡಿನ ಪರಿಸ್ಥಿತಿ ಇತ್ತು, ಈಗ ಕೂಡ ಹಾಗೇನೇ ಇದೆ. ಈ ರೋಡನ್ನು ಒಂದು ಚೆನ್ನಾಗಿ ಅಭಿವೃದ್ಧಿ ಮಾಡಿಸಿದ್ರೆ ಬರುವಂತಹ ಭಕ್ತಾದಿಗಳಿಗೆ ತುಂಬಾ ಸಹಾಯ ಆಗತ್ತೆ ಅಂತ ನಿಮ್ಮೊಟ್ಟಿಗೆ ಕೇಳ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಮಳೆ ಆಗಿದ್ರಿಂದ ಹೊರಗಡೆ ಅಷ್ಟೊಂದು ಜನ ಕಾಣಿಸ್ಲಿಲ್ಲ, ಆದರೆ ದೇವಸ್ಥಾನದೊಳಗೆ ತುಂಬಾ ಜನ ಇದ್ದರು. ಹಾಗೆ ಈ ದೇವಸ್ಥಾನದಲ್ಲಿ ಅಮ್ಮನವರ ಗರ್ಭಗುಡಿ, ಅದರ ಹಿಂದೆ ನಾಗರಬನ, ಹಾಗೆ ಅಮ್ಮನವರಿಗೆ ಸಂಬಂಧಪಟ್ಟಂತಹ ಲಕ್ಕಿ ವೃಕ್ಷವನ್ನು ಇಲ್ಲಿ ಬೆಳೆಸಿದ್ದಾರೆ. ಅಷ್ಟೇ ಅಲ್ಲದೆ 7 ಅಡಿ 7 ಹೆಡೆ ಮತ್ತು 77 ಕ್ವಿಂಟಾಲ್ ತೂಕ ಇರುವಂತಹ ಒಂದು ನಾಗರ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದನ್ನು ಮುಕ್ತಿ ನಾಗ ಅಂತ ಹೇಳಿ ಕರೀತಾರೆ. ಸೊ ಯಾರಿಗೆಲ್ಲ ನಾಗದೋಷ ಇದೆ ಅಥವಾ ಸಂತಾನಾಪೇಕ್ಷಿಗಳು ಯಾರ್ಯಾರಿದ್ದಾರೆ ಅವರು, ಅಥವಾ ಈ ಕೋರ್ಟು ಕಚೇರಿ ವ್ಯಾಜ್ಯಗಳೇನಿದೆ ಅದರ ಕುರಿತಾಗಿ ಇಲ್ಲಿ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ತುಲಾಭಾರ ಸೇವೆಯನ್ನು ಮಾಡಿಸೋರು ಕೂಡ ಇಲ್ಲಿ ಮಾಡಿಸ್ಬೋದು. ಅವರವರ ಇಚ್ಛೆಗೆ ಅಥವಾ ಅವರವರಿಗೆ ಸಾಧ್ಯವಾದ ಹಾಗೆ ಅವರು ಹರಕೆಯನ್ನು ಮಾಡ್ಕೊಂಡಿರ್ತಾರೆ. ಇಲ್ಲಿ ನಮ್ಮದು ಯಾವುದೇ ರೀತಿಯಾದಂಥ ಹರಕೆ ಇರಲಿಲ್ಲ, ಆದರೆ ನಮ್ಮ ಮಗಳ ಶ್ರೇಯೋಭಿವೃದ್ಧಿಗಾಗಿ ನಾವು ತುಲಾಭಾರ ಮಾಡಿಸೋಣ ಅಂತ ಅಲ್ಲೇ ಡಿಸೈಡ್ ಮಾಡಿಕೊಂಡು ಅಲ್ಲಿ ಆಫೀಸ್ ಇದೆ, ಅಲ್ಲಿ ಹೋಗಿ ಚೀಟಿ ಬರ್ಸ್ಕೊಬರ್ಬೇಕು ತುಲಾಭಾರಕ್ಕೆ ಅಂತ. ಸೊ ಆ ಚೀಟಿನ ತಗೊಂಡು ಬಂದು ಇಲ್ಲಿ ಇಲ್ಲಿ ತುಲಾಭಾರ ಮಾಡಿಸೋರಿಗೆ ಕೊಟ್ಟರೆ ಫಸ್ಟು ಈ ತಕ್ಕಡಿಗೆ ತಾಯಿಯಾದವರು ಪೂಜೆಯನ್ನು ಮಾಡಬೇಕು. ಆನಂತರ ಮಗುವನ್ನು ಮಲಗಿಸ್ಬೇಕು. ಆ ಪಾಪುವಿನ ತೂಕಕ್ಕೆ ತಕ್ಕಂಗೆ ಇಲ್ಲಿ ಬಳೆಯನ್ನು ಇಡ್ತಾ ಹೋಗ್ತಾರೆ. ತೂಕ ಒಂದು ಸಮ ಅಂದರೆ ಕರೆಕ್ಟ್ ವೆಯ್ಟ್ ಬಂತು ಅಂತ ಅಂದಮೇಲೆ 5 ಸುತ್ತು ಸುತ್ತಿಸ್ತಾರೆ. ಪಾಪು ಹೆದರ್ಕೊಳ್ತಾಳೇನೋ ಅಂತ ಅಂದ್ಕೊಂಡೆ, ಬಟ್ ಅವಳು ಈ ಜೋಲಿಲೆಲ್ಲ ಮಲಗಿಸಿ ಅಭ್ಯಾಸ ಇತ್ತು ಅಲ್ಲ, ಯಾವುದೇ ರೀತಿ ಹೆದರ್ಕೊಳ್ಳಿಲ್ಲ, ಚೆನ್ನಾಗಿ ಕೈಕಾಲು ಬಡ್ಕೊಂಡು ಆಟ ಆಡ್ಕೊಂಡಿದ್ಲು. ಅಷ್ಟೇ ಅಲ್ಲದೆ ಅಲ್ಲಿ ಸುತ್ತಮುತ್ತ ಇದ್ದವರು 3 ತಿಂಗಳು ಮಗುನ ಕರ್ಕೊಂಡು ಬಂದಿದ್ದೀರಾ, ಇಷ್ಟೇ ಚಿಕ್ಕ ಮಗುನ ಅಂತ ಹೇಳ್ಕೊಂಡು ಅವರು ಕೂಡ ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಂಡು ಹೋದರು. ಸೊ ಹಾಗೆಯೇ ನಮ್ಮಂತೆಯೇ ಬೇರೆಯವರು ಕೂಡ ಇಲ್ಲಿ ತುಲಾಭಾರ ಸೇವೆಯನ್ನು ಮಾಡಿಸ್ಕೊಳ್ತಾ ಇದ್ರು. ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಪದ್ಮಾವತಿ ಅಮ್ಮನವರ ಮೂಲ ಸ್ಥಳವನ್ನು ನಾವು ನೋಡಬಹುದು. ಇಲ್ಲಿ ಹುತ್ತವನ್ನು ನೋಡಬಹುದು. ಹಾಗೆ ಈ ದೇವಸ್ಥಾನದ ಪಕ್ಕದಲ್ಲಿ ಭೂತಪ್ಪನ ಒಂದು ದೇವಾಲಯ ಕೂಡ ಇದೆ. ಹಾಗೆ ಈ ದೇವಸ್ಥಾನಕ್ಕೆ 4 ಬಾಗಿಲುಗಳಿದೆ. ಹಾಗಾಗಿ ನಾವು ಬಳೆ ಪದ್ಮಾವತಿ ಅಂತ ಅಷ್ಟೇ ಅಲ್ಲದೆ ಹುತ್ತ ಪದ್ಮಾವತಿ, ಚತುರ್ಮುಖ ಪದ್ಮಾವತಿ ಅಂತ ಕೂಡ ನಾವು ದೇವಿಯನ್ನು ಕರಿತೀವಿ. ಇಲ್ಲಿ ಹುತ್ತದ ಮಣ್ಣನ್ನು ಪ್ರಸಾದವನ್ನಾಗಿ ಕೊಡ್ತಾರೆ. ಅಷ್ಟೇ ಅಲ್ಲದೆ ಭಕ್ತಾದಿಗಳು ಹರಕೆಯ ರೂಪದಲ್ಲಿ ದೇವಿಗೆ ಅರ್ಪಿಸಿರುವಂತಹ ಹಸಿರು ಬಳೆಗಳನ್ನು ಕೂಡ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ. ತುಂಬಾ ಮಳೆ ಇದ್ದಿದ್ದರಿಂದ ನಮಗೆ ಏನೋ ಈ ದೇವಿಯ ಮೂಲ ಸ್ಥಾನವನ್ನು ಹಾಗೆ ಭೂತಪ್ಪನ ವಿಡಿಯೋವನ್ನು ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹಾಗೆಯೇ ದೇವಸ್ಥಾನದ ಆಡಳಿತ ಮಂಡಳಿಯ ವಿಚಾರಕ್ಕೆ ಬರೋದಾದರೆ ಅವರು ಕೂಡ ತುಂಬಾ ಕೋಆಪರೇಟಿವ್ ಆಗಿದ್ದಾರೆ. ಮಗು ಚಿಕ್ಕದಿದೆ, ಫೀಡ್ ಮಾಡಬೇಕು ಅಂತ ಅಂದಾಗ ಇಮಿಡಿಯೇಟಾಗಿ ರೂಮಿನ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಹಾಗೆ ಪಾಪು ಇರೋದ್ರಿಂದ ಬೇಗನೆ ಶೀಘ್ರ ದರ್ಶನ ಆಗೋ ರೀತಿಯಲ್ಲಿ ಸಹಾಯ ಮಾಡಿದರು. ಹಾಗೆ ತುಲಾಭಾರನೂ ಕೂಡ ಇಮಿಡಿಯೇಟಾಗಿ ಆಗೋ ರೀತಿಯಲ್ಲಿ ನಮಗೆ ಏನೋ ಸಹಾಯವನ್ನು ಮಾಡಿಕೊಟ್ರು. ಸೊ ಇಲ್ಲಿ ಯಾರಾದರೂ ಬಂದು ಉಳ್ಕೊಂಡು ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತೀವಿ ಅನ್ನೋರ್ಗೂ ಕೂಡ ರೂಮಿನ ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಡಲಾಗತ್ತೆ. ಅಷ್ಟೇ ಅಲ್ಲದೆ ಭಕ್ತಾದಿಗಳಿಗೆ ಪ್ರತಿನಿತ್ಯ ಅನ್ನದಾನ ಸೇವೆ ಕೂಡ ಇಲ್ಲಿ ಇರುತ್ತೆ. I hope ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಒಮ್ಮೆ ಬಿಡುವು ಮಾಡಿಕೊಂಡು ಬಳೆ ಪದ್ಮಾವತಿ ಅಮ್ಮನವರ ದರ್ಶನವನ್ನು ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.